ನಿನಗೊಂದು ಮಾತು ಕೇಳ್ತೀನಿ, ನಮ್ಮವನ ಹತ್ತಕ್ಕೆ ಬರ್ಲಕ್ ನಿಮ್ಮ ಅಪ್ಪನ ಕೊಳ ಮಾಡಿದ್ರು ನಿಮ್ಮ ಅಪ್ಪನ ಹತ್ತಕ್ಕೆ ಹೋಗ್ಬೇಕಾಗಿತ್ತು, ನಮ್ಮವನ ಹತ್ತಕ್ಕೆ ಯಾಕೆ ಬಂದವ?
ಹೌದಾ?
ನಿಮ್ಮ ಅಪ್ಪಗೆ ಮುಟ್ಟಬೇಕಾಗಿತ್ತು, ನಿನ್ನ ಕ್ಯಾಪಾಸಿಟಿ ಇತ್ತ ನಮ್ಮವನ ಹತ್ತಕ್ಕೆ ಯಾಕೆ ಬಂದವ? ಅಲ್ಲ, ನಿಮ್ಮ ಅಪ್ಪ ಹೆಚ್ಚಿಗಿತ್ತಂದ್ರ ಗಂಗಾ ದೇವಿಗೆ ಯಾಕೆ ತಲೆಯಾಗ ಇಟ್ಕೊಂಡು ಕೊಟ್ಟ, ತೊಡಿ ಮ್ಯಾಗ ಪಾರ್ವತ ದೇವಿನ ಇಟ್ಕೊಂಡು ಕೊಟ್ಟಾನ? ಹೆಚ್ಚಿಗಲ್ಲ ಅಂತ ತಲೆ ಮ್ಯಾಗ ಇಟ್ಕೊಂಡು ಕೂತಿರ್ಬೇಕಲ್ಲ ಹೋಗ್ಬಿಡ್ಲಿಕ್ಕೆ, ಇಟ್ಟು ತಿಳಿಲಿಕ್ಕಿಲ್ಲ ನಿನಗ. ಇವತ್ತಿನ ದಿವಸ ಬೀರೋಣ ಈ ಕೆರ್ಕಲ್ನಳ್ಳಿ ಗ್ರಾಮದೊಳಗೆ ಡೊಳ್ಳಿನ ಪದ ಹೆಂಗ ನಡೆದಾವಪ್ಪ ಅಂತ ಕೇಳಿದ್ರ
ಹಾ, ಹೆಂಗ ನಡೆದಪ್ಪ ಡೊಳ್ಳಿನ ಪದಗಳು?
ಬಹಳ ಚಂದ ನಡೆದಾವ. ನಾವೇನು ಮಾತಾಡಿದೆವು, ಸರಜೋಡಿ ಕಲಾವಂತರೇನು ಮಾತಾಡಿದ್ರು,
ಹಾ, ಅನ್ನುವಂತ ಮಾತ.
ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರ ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದಪ್ಪ, ಹೌದು ಐತಿ.
ಯಾಕಂತ ಕೇಳ್ರ ಅದಕ್ಕೆ ಮಾತ್ಮಾರ ಒಂದು ಮಾತು ಹೇಳ್ಯಾರ ಬೀರೋಣ.
ಹಾ, ಯಾರು ಹೇಳ್ಯಾರ ಸರ್ ಮಾತ್ ಮಾರ ಮಾತಾ?
ರಸಿಕ ನಾಡಿದವನ ಮಾತು ಶಶಿವುದಯಿಸಿ ಬಂದಂತೆ,
ಹೌದು, ದಯವಿಟ್ಟು.
ರಸಿಕ ನಾಡಿದವನ ಮಾತು ಶಶಿವುದಯಿಸಿ ಬಂದಂತೆ, ರಸಿಕ ನಿಲ್ಲದವನ ಮಾತು ಕಿವಿಯೊಳಗೆ ಕಪ್ಪುರ ಗೂಟ ಬರದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ? ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಯಾವುದೇ ಮಾತು ಮಾತಾಡಿದ್ರು ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದಾ?
ಮಾತಾಡಿರ್ತಕ್ಕಂಥ ಮಾತ ಜನರ ತಲೆಯೊಳಗೆ ಹೋಗಿರ್ಬೇಕು, ಮನಸ್ಸಿನೊಳಗೆ ಉಳಿದಿರ್ಬೇಕು ಬಿರುವಣ್ಣ.
ಹೌದು.
ಅಂತ ಮಾತು ಇವತ್ತಿನ ದಿವಸ ನಾವು ಮತ್ತು ಸರಜೋಡಿ ಕಲಾವಂತರು ಮಾತಾಡಬೇಕಾಗ್ಯದ ಅನ್ನುವಂತ ಮಾತನ್ನ ಹೇಳಿದ್ನೆ.
ಹೌದು.
ಅದಕ್ಕೆ ವಿಷಯ ಮಾತಾಡಿದ್ರೆ ನೀವೆಲ್ಲಾರು ಕೇಳಿರಿ.
ಹಾ, ಯಾರು ಮಾತಾಡಿದ್ರಪ್ಪ ವಿಷಯ?
ಜಗತ್ತಿನೊಳಗೆ ಹೆಣ್ಣು ಹೆಚ್ಚೋ ಎಲ್ಲ ಗಂಡು ಹೆಚ್ಚೋ ವಿಷಯ ನಡೆದಕ್ರ ನಮ್ಮ ಅಪ್ಪನಿಂದ ನಮ್ಮ ಅಪ್ಪ ಹುಟ್ಟ್ಯಾನ.
ಹೌದಾ?
ದಾರುಕ ಮುನಿಗಳ ಶ್ರಾಪದಿಂದನಪ್ಪ ಅಂತಂದ್ರೆ ರೇಣುಕಾಚಾರ್ಯರು ಯಾವ ಕೊಲ್ಲಿಪಾಕಿ ಸೋಮೇಶ್ವರದ ಲಿಂಗದೊಳಗೆ ಹುಟ್ಟಿ ಬಂದಾರ. ಹಿಂಗ ನಮ್ಮ ಅಪ್ಪನಿಂದ ನಮ್ಮ ಅಪ್ಪ ಹುಟ್ಟ್ಯಾನ, ನಿಮ್ಮ ಅವ್ವ ನಿಮ್ಮ ಅವ್ವ ಯಾರು ಹುಟ್ಟ್ಯಾರ?
ಹಾ ಹಾ ಹಾ, ನಮಗ್ ಕೇಳ್ತಾರ.
ಒಂದ್ ಮಾತಾಡ್ತೀನಿ ಪುಡ್ಲಿಕ್ಕಣ್ಣ, ವರ್ಷಕ್ಕೊಮ್ಮೆ ಗಣಪತಿ ಹುಟ್ಟಿ ಬರ್ತಾನ.
ಹೌದಾ?
ಮೊಟ್ಟ ಮೊದಲಿ ಗಣಪತಿ ಹುಟ್ಟಬೇಕಾಗಿದ್ರೆ ಪಾರ್ವತ ದೇವಿ ಬೆವರು ಮಣ್ಣಿನಿಂದ ಹುಟ್ಟ್ಯಾನ. ಅವಾಗ ನಿಮ್ಮ ಅಪ್ಪ ಏನ್ ಸಂಬಂಧ ಅದಲ್ಲ ಅದನ್ನ ಹೇಳು.
ನಿಮ್ಮ ಅಪ್ಪ ಯಾರ ಸಂಬಂಧ?
ಗಣಪತಿ ಹುಟ್ಟಿ ಬರ್ಬೇಕು ಹುಟ್ಟುವಂತ ಟೈಮ್ದೊಳಗೆ ನಿಮ್ಮ ಅಪ್ಪ ಏನ್ ಹೋಗಿದ್ದ ಅವಾಗ?
ಎಲ್ಲಿ ಹೋಗಿದ ಅವಾಗ ನಿಮ್ಮ ಅಪ್ಪ ಕಸಕ್ ಹೋಗಿದ, ಕಬನಾಗ ಹತ್ಯಾಗ. ಯಾರು ಹೇಳಕ್ ಬರ್ತದ್ರಿ?
ಹೇಳ್ತೀರಿ ನೀವು ಬಾಯಿಲೆ ಒಂದ್ ಮಾತಾಡಿದ್ರೆ ನೀವ್ ಎಲ್ಲಾರು ಕೇಳಿರಿ. ಯಾಕಂತ ಕೇಳಿದ್ರೆ ನಮ್ಮ ಅಪ್ಪ ಬಾಳ ಹೆಚ್ಚು ಹಣ ಸ್ವಲ್ಪ ನೀ ಎರಡು ಮಿನಿಟ್ ಶಾಂತತೆ ಕಾಪಾಡು.
ಹೌದು.
ನಮ್ಮ ಅಪ್ಪ ಬಾಳ ಹೆಚ್ಚಿನವದನ, ನಮ್ಮ ಅಪ್ಪ ಗರ್ಭ ಮುಟ್ಟದಕ್ರ ನಿಮ್ಮ ಅವ್ಗ ಗರ್ಭ ನಿಂತೈತಿ, ನಮ್ಮ ಅಪ್ಪ ಇಲ್ಲಾರ್ದೆ. ನಿನಗೊಂದು ಮಾತು ಕೇಳ್ತೀನಿ, ನಮ್ಮ ಅವನ ಹತ್ತಕ್ಕೆ ಬರ್ಲಾಕ ನಿಮ್ಮ ಅಪ್ಪನ ಕೊಳ ಮಾಡಿದ್ರು ನಿಮ್ಮ ಅಪ್ಪನ ಹತ್ತಕ್ಕೆ ಹೋಗ್ಬೇಕಾಗಿತ್ತು, ನಮ್ಮ ಅವನ ಹತ್ತಕ್ಕೆ ಯಾಕೆ ಬಂದವ?
ಹೌದಾ? ನಿಮ್ಮ ಅಪ್ಪ
ನಿಮ್ಮ ಅಪ್ಪಗೆ ಮುಟ್ಟಬೇಕಾಗಿತ್ತು, ನಿನ್ನ ಕ್ಯಾಪಾಸಿಟಿ ಇತ್ತ ನಮ್ಮ ಅವನ ಹತ್ತಕ್ಕೆ ಯಾಕೆ ಬಂದವ?
ಹ್ಯಾಂಗೆ ಅಲ್ಲಪ್ಪ?
ಇವ್ರ್ಯಾರ ಇವ್ರ್ಯಾರ ಗಂಡ
ನೀ ಗಂಡ ಮಕ್ಕಳಿಂದ ಗಂಡ ಮಕ್ಕಳ ಹುಟ್ಟಿಸು ನಿಂದ ಅಂದ್ರೆ ನಿನ್ನ ಕ್ಯಾಪಾಸಿಟಿ ಐತೈತಿನ.
ಹಾ ಗಡಸರ್ದಿಂದ.
ಹೇಳ್ದ ಒಂದ್ ಮಾತ, ನಿಮ್ ಹೆಣ್ಣಿನಿಂದ ಅಣ್ಣತಮ್ಮರಿಗೆ ಹೊಡೆದಾಡಿ ಜಗಳಾಡಿ ಪ್ರಾಣ ಬಿಟ್ರೆ ಹುಚ್ಚಪ್ಪ ಎಲ್ಲಿ ಮಾತಾಡ್ಲಕತ್ತೀರಿ? ಹೆಣ್ಣಿನಿಂದ ಬಿಟ್ಟಿಲ್ಲ ಅವರು. ಅವ್ರು ಬ್ಯಾರೆ ಹೇಳ್ಯಾರ, ಸಾವಿರ ವರ್ಷ ಆದ್ರೂ ಸಾವು ತಪ್ಪಂಗಿಲ್ಲ, ನೂರು ವರ್ಷ ಆದ್ರೂ ಬ್ಯಾರ ತಪ್ಪಂಗಿಲ್ಲ ಅಂತ ಹೇಳ್ಯಾರ.
ಹೌದಾ?
ಅದ್ರ ಕಾಲಾಗ ಅಣ್ಣತಮ್ಮರು ಬ್ಯಾರೆ ಆಗ್ಯಾರ. ನಿಮ್ಮ ಸೊಕ್ಕ ಹೆಚ್ಚಾಗಿ ದೇನೆ ಹೆಚ್ಚಾಗಿ ನೀವು ಎಣ್ಣೆ ಕುಡಿದು ಸತ್ತೀರಿ, ಹೆಣ್ಮಕ್ಳ ಮ್ಯಾಗ ಯಾಕೆ ಮಾಡ್ತೀರಿ ನೀವು?
ಯಾಕೆ ಮಾಡ್ತೀರಿ?
ಇಷ್ಟೇಟ್ ಆಡ್ತೀರಿ, ದಾರು ಕುಡಿತೀರಿ, ಗಾಂಜಾ ಸೇರ್ತೀರಿ, ಸೊಕ್ಕ ಹೆಚ್ಚಾಗಿ ದೇನೆ ಮಾಡ್ಕೊಂತೀರಿ, ಬಳ್ಳಿ ಗಿಡಕ್ಕೆ ಹೋಗಿ ಊರ್ಲ್ ಹಾಕೋತೀರಿ.
ಏ ಹಾಕತ್ತಾರಲ್ಲ ಇಂಥವ್ರು ಹಾಕೊಳ್ಳೋದಿ ದೇಣೆ ವಾಚಾಗಿ ಹೆಂಗಸರು
ಆದ್ರ ಹೆಣ್ಮಕ್ಳ ಮ್ಯಾಗ ಹರ್ಲಿ ಹೊರಿಸ್ತೀರಿ ನೀವು.
ಹಂಗೇನಪ್ಪ?
ಜಗತ್ತಿನೊಳಗ ಹೆಣ್ಣ ಹೊಟ್ಯಾಗಿಟ್ಟುಕೊಂಡು ಒಂಬತ್ತು ತಿಂಗಳು ಜಾಕಿ ಜತನ ಮಾಡಾಕಿ ಅವಕ್ಕೆ ಒಬ್ಬ ಹೆಣ್ಣು ಅನ್ನುವಂಥದ್ದು ಮೊದಲಿನ ತಲೆಯಾಗಿರ್ಬೇಕು.
ಹೌದಪ್ಪ ಹೌದು
ಹೆಣ್ಣಿಗೆ ಕೊಲ್ಲುವಂತ ಶಕ್ತಿ ಇಲ್ಲ, ಇನ್ನ ನೀರ್ ಹಾಕಿ ಬದುಕಿಸುವಂತ ಶಕ್ತಿ ಹೆಣ್ಣಿನ ಐತಿ. ಇದು ಮೊದಲ ತಲೆಯಾಗಿಟ್ಕೋ.
ಹೌದಾ? ನಿನಗೆ ಎದೆ ಎತ್ತಿ ಹಾಲು ಕುಡಿಸ್ಯಾಳ ನಮ್ಮ ತಾಯಿ.
ಅಂತಕ್ ನಿನ್ನ ಜೀವ ಹೊಡಿತಿರ್ಬೇಕಾ?
ಹಂಗೇನಪ್ಪ?
ಹೇಳಿದ್ರೆ ನೀವು ಅಣ್ಣತಾಬ್ರೆ ಒಂದ್ ಮಾತು ಹೇಳ್ತೀನಿ ಪುಳ್ಳಿ ಕಣ್ಣ, ಆತ ನಿಮ್ಮ ಅಪ್ಪಗಳು ಶ್ರೇಷ್ಠ ಇದ್ರಂದ್ರ ಹರಿದಿರ್ತಕ್ಕಂಥ ತಾಯಿ ರೇಣುಕಾ ಎಲ್ಲಮ್ಮ ದೇವಿಗೆ ಪರಶುರಾಮ ಕೊಳ್ಳಿನ ಕರೆದಲ್ಲ, ಅವಾಗ ಏನ್ ಹೋಗೈತಿ ನಿಮ್ಮ ಅಪ್ಪರ?
ಆ ನಿಮ್ಮ ಅಪ್ಪ ಜಮದಗ್ನಿ ಋಷಿ ಬಹಳ ಪುಣ್ಯ ಪರ್
ಅಲ್ಲ, ನಿಮ್ಮ ಅಪ್ಪ ಶ್ರೇಷ್ಠ ಇದ್ರ ಹರಿದಿರ್ತಕ್ಕಂಥ ತಾಯಿಗೆ ಕಡ್ಲಿಕ್ಕೆ ಹಸ್ತಾನಂದ್ರ ನಿಮ್ಮ ಅಪ್ಪ ಹೆಂಗ ಶ್ರೇಷ್ಠ?
ಹೆಂಗ ಶ್ರೇಷ್ಠ ಬೇಕಲ್ಲ?
ಇನ್ನೊಂದು ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳಿರಿ, ನಿಮ್ಮ ಅವ್ಗ ಎಲ್ಲ ಮುತ್ತೈತನ ಚಾರ್ಜ್ ಕೊಟ್ಟವ್ ನಮ್ಮ ಅಪ್ಪ ಜೋರ್ ಕರ್ತ ಮುತ್ತೈತನ ಇರ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ಅವ್ವ ಬೋರ್ಡ್ ಇಲ್ಲಾರ ಬಸ್ ಇದ್ದಂಗ ಅಂತ ಹೇಳಿದ್ರೆ ನೀವೆಲ್ಲಾರು ಕೇಳಿರಿ. ಯಾಕ್ರಿ?
ಹೌದು.
ನಿನಗೊಂದು ಮಾತು ಕೇಳ್ತೀನಿ ಪುಡ್ಲಿಕ್ಕನ್ನ, ನಿಮ್ಮ ಅಪ್ಪ ಕೊಟ್ಟು ಖರೆ ಐತಿ, ನಮ್ಮ ಅವ್ವ ಹಾಕೊಳ್ಳೋದು ಖರೆ ಐತಿ.
ಅರೆ
ಅದೇ ನಮ್ಮ ಅವ್ಗ ಬಾಣತನ ಆದಂತ ಟೈಮ್ದೊಳಗ ಐದು ದಿವಸ ಕೈಯನ್ನು ಬಳಿ ತೆಗಿತಾಳ, ಕಾಲಂಗ್ರ ತೆಗಿತಾಳ, ಕೊಳ್ಳಲ್ಲಿ ಕುಳಿದ ತೆಗಿತಾಳ. ಆಳ ನಿಮ್ಮ ಅಪ್ಪ ಏನ್ ಸತ್ತಿದೋ ಏನ್ ಜೀವತ್ತಿದ್ದೋ ತೆಗೆದಕ್ರ.
ನಾಳೆ ಎಲ್ಲಿ ಹೋಗಿದ್ರು ನಿಮ್ಮ ಅಪ್ಪ? ಬೇಕಲ್ಲ?
ಯಾಕ್ರಿ ನೀವು ಮಾತಾಡಿರ್ತಕ್ಕಂಥ ಮಾತ? ಆ ಯಾಳ ಹರಿದಿರ್ತಕ್ಕಂಥ ತಾಯಿ ಏನು ಬೋರ್ಡ್ ಇಲ್ಲಾರ್ದ ಬಸ್ ಹಾಕತ್ತೋ ಏನು ಜೀವಂತಿದ್ದಿರ್ತಕ್ಕಂಥ ತಾಯಿ ಹಾಕಳು.
ಹಾ ಬೇಕಲ್ಲ? ಆಳೆ
ನೀವು ಮಾತಾಡ್ಲಿಕ್ಕೆ ಸರಳ ಅದ ಕರೆ, ಮಾಡಿ ತೋರ್ಸೋದು ಬಹಳ ಕಠಿಣ ಅದ.
ಏ ಕಂಡಪಟ್ಟಿ ಬೆರಿ ಅದ.
ಹೇಳಿದ್ರೆ ನೀವು ಎಲ್ಲಾನು ನಮ್ಮ ಅಪ್ಪ ಕೊಟ್ಟನ ಅಂತ ಹೇಳ್ರಿ. ಏ ಹುಚ್ಚುಗಳ, ನಿಮಗೊಂದು ಮಾತು ಹೇಳ್ತೀನಿ, ನಿಮ್ಮ ಅಪ್ಪಗಳಿಗೆ ನಮ್ಮ ಅವ್ವ ಕೊಟ್ಟ ಕುಣಿಸಾರ ಎಲ್ಲಿ ಗೊತ್ತದನು?
ಎಲ್ಲಿಯಪ್ಪ ಸೌದತ್ತಿ?
ಸೌದತ್ತಿ ಗುಡದ ಕೈಯಾಗ ಬಳಿ ಹಾಕ್ಯಾರ, ಕಾಲುಂಗ್ರ ಹಾಕ್ಯಾರ, ಕಳ್ಳ ಕೆಚ್ಚಿ ಕಟ್ಟಿ ಕೈಯಾಗ ಪಲ್ಕೆ ಕೊಟ್ಟು ತಕ್ಕ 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 ಕುಣಿಸಾರ ನಿಮ್ಮ ಗಂಡಸರಿಗೆ.
ಹೌದು. ನಾ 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 ಅದು ಗಂಡಸರಿಗೆ ತಕ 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 ಕಾಲ ಗೆಜ್ಜೆ ತೊಡಸಿ
ಇಲ್ಲಾದ್ರೂ ಕುಣಿಸ್ತಾಳ. ನಾನು ಅಂತ ಕಂಡು ಶಾವ್ ಬರ್ತಾನ ಬರ್ಲಿ, ಕೈಯಾಗ ಬಳಿ ಹಾಕ್ತಾಳ, ಕಾಲ ಕಾಲುಗರ ಹಾಕ್ತಾಳ, ಕೊಳ್ಳ ಕೊಳದಾಳಿ ಕಟ್ಟತಾಳ. ಅಕ್ಕಿ ಮುಂದೆ ಕುಣಿಲಿಕ್ಕ ನಿಮ್ಮ ಭಕ್ತದ ಏನ್ ತಪ್ಪು ಮಾಡಿದ ಅದು ಹೇಳ.
ಹಾ, ನಿಮ್ಮ ಅಪ್ಪನ ಮೇಲೆ ಹತ್ತು ತಾಕತ್ತಿಲ್ಲ. ಐ ಮಾಮ ಪಿಸ್ಸ ಕೊಡು ಹತ್ತು ರೂಪಾಯಿ ಬಳಿಗೆ. ಹೆಂಗ ಅಂತೀರಿ ಯಾಕೆ ನಿಮ್ಮ ಅಪ್ಪಗಳು?
ಜಗತ್ತಿನೊಳಗ ತಾಯಿ ಬಾಳ್ ಹೆಚ್ಚಿನ ಕೆದಳ ಬೀರುವಣ್ಣ.
ಹೌದು.
ಹೆಂಗಂತ ಕೇಳಿದ್ರ ಇವ್ರ ಅಪ್ಪಗಳ ಕೆಲಸ ಹೆಂಗ ಬೀರು?
ಹೆಂಗ್ರಿಪ್ಪ?
ಇವ್ರ ಅಪ್ಪಗಳ ಕೆಲಸ ತಮ್ಮ ಕೈಲೇ ನೀಗಲಾರ ಮಟ್ಟಕ್ಕ ನಮ್ಮ ಅವ್ರ ಸೀರೆ ಉಟ್ಕೊಂಡು ಬಂದಾರ ಇವ್ರು.
ಹೌದು, ಎಲ್ಲಿ ಹುಟ್ಟಾರಪ್ಪ ಬಸವಾಸುರನ ಮರ್ದನ ಮಾಡ್ಬೇಕಾದ್ರ?
ನಮ್ಮ ಅವನ ಸೀರೆ ಉಟ್ಕೊಂಡು ಬಂದು ಏನ್ ಮಾಡ್ಯಾರ ಅಂತ ಕೇಳ, ಬಸವಾಸುರ ಭಕ್ತಿ ಮಾಡಿ ಹೆಣ್ಣಿನಿಂದ ಯಾರಿಂದು ಸಾವಾಗಬಾರ್ದು, ಹೆಣ್ಣಿನಿಂದ ಸಾವಾಗಬೇಕು ಅಂತ ಉರಿ ಹಸ್ತ ನನಗೆ ಕೊಡುವಂತೇಳಿ ಸಾಕ್ಷಾತ್ ಪರಮಾತ್ಮನ ಕೈಲಿ ಪಡ್ಕೊಂಡು ಬಂದ. ಅವಾಗ ಏನ್ ಮಾಡ್ದ ಬಸವಾಸುರ, ಈ ಕೊಟ್ಟಿರ್ತಕ್ಕಂಥ ವರ ತಗೊಂಡು ಪಾರ್ವತಿ ದೇವಿ ಪಡಿಬೇಕಂತ ಪರಮಾತ್ಮನ ಮ್ಯಾಗೆ ಕೊಟ್ಟಿರ್ತಕ್ಕಂಥವನ ಮ್ಯಾಗೆ ಉರಿ ಹಸ್ತ ಇಡ್ಲಾಕ ಹೊಂಟ.
ಹೌದು, ಪಾರ್ವತಿ ದೇವಿ ಮ್ಯಾಗ ಮನಸ್ಸು ಮಾಡಿದ ಬಸವಾಸುರ.
ಬಸವಾಸುರ ಪಾರ್ವತಿನ ಪಡಿಬೇಕಂತೇಳಿ ಕೊಟ್ಟಿರ್ತಕ್ಕಂಥ ಶಿವನ ಮ್ಯಾಗೆ ಕೈ ಇಡ್ಲಕ್ ಹೊಂಟ. ಅವಾಗ ಶಿವ ಅಂಜು ಓಡ್ಲಿಕ್ಕಂತ ಇವ್ರ ಅಪ್ಪ ಅಂಜು ಓಡ್ಲಿಕ್ಕಂತ ವಿಷ್ಣುನಂತೆ ಹೋಗಿ ಹೇಳ್ತಾನ, ಹಿಂಗ ನಾರೇ ವರ ಕೊಟ್ಟಿನಿ, ನನ್ನ ವರ ನನಗೆ ತಿರುಮಂತ್ರ ಆಗೈತಿ, ಹೆಂಗ್ ಮಾಡ್ಬೇಕಂದಕ್ರ.
ಹೌದು, ಅವಾಗ
ಅವಾಗ ವಿಷ್ಣು ಏನ್ ಮಾಡ್ದಂತ ಕೇಳಿದ್ರ, ಮೋಹಿನಿ ರೂಪ ತೊಟ್ಟು ಬಂದ, ಹೆಣ್ಣಿನ ರೂಪ ತೊಟ್ಟು ಸೀರೆ ಉಟ್ಕೊಂಡು ಬಂದ.
ಹಾ
ಯಾವಾಗ ಅವನು ಮುಂದೆ ನರ್ತನ ಮಾಡ್ಲಕ್ಕಂತ ಕಾಣ ಕಾಣ ಒತ್ತತ್ತಿ ಎಲ್ಲಿಗೆ ಬಂತು ಸಂಘ ಅಂದಕ್ರ ಟಂಕಿನ ಮಟ್ಟ ಬಂತು, ಎದಿ ಮಟ್ಟ ಬಂತು, ತಲಿ ಮಟ್ಟ ಬಂತು, ಹಿಂಗ ತಲಿ ಮ್ಯಾಗ ತನ್ನ ಕೈ ಇಟ್ಕೊಂಡು ಬಿಟ್ಟಳಾಕಿ ಮೋಹಿನಿ.
ಹಾ ಅವಾಗ
ಅವಾಗ ಬಸವಾಸುರ ತನ್ನ ತಲೆ ಮ್ಯಾಗ ತನ್ನ ಅಷ್ಟಕೊಂಡು ಇಟ್ಕೊಂಡು ಸತ್ತು ಬಿಟ್ಟ.
ಹೌದು, ನಿಮ್ಮ ಅಪ್ಪನ ಮತ್ತೆ ಅಂತ ತಾಕತ್ತಿದ್ರ.
ಕೊಡ್ಲಿಕ್ಕನ್ನ ನಿನ್ನ ಕೆಪಾಸಿಟಿ ಇತ್ತಂದ್ರ ನಿಮ್ಮ ಅಪ್ಪ ಸೀರೆ ಯಾಕೆ ಉಟ್ಕೊಂಡು ಬಂದವ್ರಿಗೆ ಹೊಡಿಬೇಕಾಗಿತ್ತು, ಆಗ ದೋತ್ರ ಉಟ್ಕೊಂಡು ಹೊಡಿಬೇಕಾಗಿತ್ತು, ಯಾಕೆ ಹೊಡಿಲಿಲ್ಲ?
ಹೌದು, ಕಡೆಗೆ ಜೀನ್ಸ್ ಪ್ಯಾಂಟ್ ಹಾಕೋಬೇಕಲ್ಲ ನಿಮ್ಮ ಅಪ್ಪ.
ಇವ್ರ ಹತ್ತಕ್ಕ ಕೆಪಾಸಿಟಿ ಇಲ್ಲ, ಹೊಡಿಬೇಕಾದ್ರೂ ನಮ್ಮ ಅವನ ಸೀರೆನೇ ಉಡ್ಬೇಕ.
ಹೌದು.
ಇನ್ನೊಂದು ಮಾತು ಬೀರೋಣ, ಈ ಸದ್ಯ ನನ್ನಪ್ಪ ಗುರು ಬೀರಿ ದೇವರಿಗೆ ಸದರ ಬರ್ಬೇಕಾಗಿತ್ತಪ್ಪ ಅಂತಂದ್ರ,
ಏನಾತ್ರಿ? ಹಾ, ಏನ್ ಹಾಕದ್ರಿ ಗುರುಗಳ?
ಈ ಸದ್ಯ ಸದರ ಬರ್ಬೇಕಾಗಿತ್ತಂದ್ರ ನಮ್ಮ ಅವನ ಸೀರೆಯಾಗ ಬರ್ತೈತಿ, ನಿಮ್ಮ ಅಪ್ಪನ ದೋತ್ರಾಗ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ?
ಯಾಕೆ ಬರ್ಲಿಲ್ಲ? ಒಮ್ಮೆ ಇವರು ನಾರದ ಅಂಗಡಿಯಾಗ ಅಟ್ಟೆ ಅಪ್ಪಗಳು ಇವರು.
ಯಾಕಂತ ಕೇಳ, ಜಗತ್ತಿನೊಳಗ ಹೆಣ್ಣೆ ಹೆಚ್ಚೈತಿ, ಹೆಣ್ಣಿನಿಂದ. ಒಂದ್ ಮಾತು ಹೇಳ್ತೀನಿ ಬೀರುವಣ್ಣ, ಅನಲಾದೇವಿ
ಹಾ, ಯಾರು ಹೇಳೋರದ್ರಿ? ಹಾ, ಅನಿಲಾದೇವಿ.
ಅನಲಾದೇವಿ ಏನ್ ಮಾಡಿಳ ಅಂತ ಕೇಳ್ರಿ ಬಿರೋಣ, ತನ್ನ ಗಂಡಗ ಡೊಳ್ಳಾಡಿಗೆ ಬುಟ್ಟಿ ಕುಂಡ್ರಿಸ್ಕೊಂಡು ವಯಸ್ಸಿ ಮನೆ ಕರ್ಕೊಂಡು ಹೊಂಟಿದ ಗಂಡನ ಆಸೆ ಈಡೇರಿಸ್ಬೇಕಂತ ಹೇಳಿ ಅನಲಾದೇವಿ.
ಹಾ ಯಾರು? ಹೌದು
ಆ ಹೋಗುವಂತ ಟೈಮ್ದೊಳಗೆ ಏನಾಯ್ತಂತ ಕೇಳಿದ್ರ, ಆ ಗಂಡನ ಕಾಲ ತಪ್ಪ ಮಾಡುವಂತ ಮಾಂಡಕ ಋಷಿಗೆ ಮಂಡಗಾಲ ಬಡದು ಬಿಡ್ತು.
ಹೌದಪ್ಪ ಹೌದು.
ಅವಾಗ ಮಾಂಡಕ ಋಷಿ ಏನ್ ಮಾಡ್ದಂತ ಕೇಳಿದ್ರ, ಆ ಅನಲಾದೇವಿ ಗಂಡಗ ಶ್ರಾಪ ಕೊಟ್ಟು ಬಿಟ್ಟ.
ಹಾ ಯಾರ ಶ್ರಾಪ ಕೊಟ್ಟ?
ಏನು ಕೊಟ್ಟ ಅಂತ ಕೇಳಿದ್ರ, ಸೂರ್ಯ ಹೊಂಡದ್ರಾಗ ನಿನ್ನ ಗಂಡನ ಪ್ರಾಣ ಛಿದ್ರಾಗಿ ಬೀಳತ್ತೆ ಶ್ರಾಪ ಕೊಟ್ಟು ಬಿಟ್ಟ.
ಅವಾಗ
ಅವಾಗ ಅನಲಾದೇವಿ ವಿಚಾರ ಮಾಡ್ತಾಳ, ನನ್ನ ಗಂಡನ ಜೀವ ಹೋಯ್ತಂದ್ರ ನನ್ನ ಮುತ್ತೈತನ ಹೋಗ್ತದ ಬಾ ಅಂತ ತಿಳ್ಕೊಂಡು ಸೂರ್ಯನ ಮ್ಯಾಗ ಆನೆ ಹಾಕಿ ನಿಂದಿರ್ತಾಳ.
ಹೌದಪ್ಪ ಹೌದು.
ನಾ ಕರೆ ಹೆಣ್ಣು ಮಗಳು ಪತಿವರ್ತ ಹೆಣ್ಣು ಮಗಳು ಕರೆ ಇತ್ತಪ್ಪ ಅಂತಂದ್ರ ಸೂರ್ಯ ಹೊಟ್ಟ ಆನೆ ಆಗಿತ್ತಂತೆ. ಆನೆ ಹಾಕಿ ನಿಂದ್ರಿಸದಕ್ರ ಮೂರ್ ದಿವಸ ಸೂರ್ಯ ಹೊಳ್ಳಾರ್ದ ನಿಂತು ಬಿಟ್ಟಿದ ನನ್ನ ಆತ್ಮೀಯ ಬಂಧುಗಳೇ. ಮೂರ್ ದಿವಸ ಸೂರ್ಯ ಹೊಂಡದಾಗ ಆನೆ ಹಾಕಿ ನಿಂದ್ರಿಸಾಳ ನಮ್ಮ ಅವ್ವ ಅನಲಾದೇವಿ. ಹಂಗ ನಿಮ್ಮ ಅಪ್ಪ ಯಾವ ನಿಂದ್ರಿಸ್ಯಾನ ಹೇಳ ಮೂರ್ ದಿವಸ ಗಟ್ಲೆ.
ಹೌದು, ಇವ್ರ ಅಪ್ಪ ಯಾರು ಮಣ್ಣು ನಿಂದ್ರಿಸಲಾತ ಒಂದ್ ಎಮ್ಮೆ ಕರ ಹಿಡಿದಾಗಲ್ಲ ಇವ್ರ ಅಪ್ಪಗ. ದಾರ
ಮೂರ್ ದಿವಸ ಸೂರ್ಯ ಹೊಂಡದ ನಿಂದ್ರಿಸಾಳ ನಮ್ಮ ಅವ್ವ ಅನಲಾದೇವಿ. ಹಂಗ ನಿಮ್ಮ ಅಪ್ಪ ಯಾವ ನಿಂದ್ರಿಸ್ಯಾನ ಅದನ್ನ ಹೇಳ.
ಸರ, ನಾವೊಂದ್ ಮಾತು ಹೇಳ್ತೀನಿ ಕೇಳಿ.
ಯಾನು?
ನಮ್ಮ ಮನ್ಯಾಗ ಒಂದ್ ಎಮ್ಮೆ ಅದ, ಅದು ನಮ್ಮ ಅಪ್ಪ ಬರೋಣ ಫಡ ಫಡ ಕಾಲು ಹಿಡಿತದ.
ಹಾ ಹಾ
ಅಕಸ್ಮಾತ್ ನಮ್ಮ ಅವ್ವ ಬಂದ್ರ ಸುಮ್ಮ ಸಮಾಧಾನ ಹೇಳ್ತದ. ಇದ್ರಾಗ ಯಾರು ಹೇಳ್ತದ್ರಿ? ಅವಾಗಲ್ಲ.
ಯಾಕಂತ ಕೇಳ, ಜಗತ್ತಿನೊಳಗ ಹೆಣ್ಣು ಅನ್ನುವಂತ ಹೇಳಿದ್ರವ್ರು, ನಮ್ಮ ಅಪ್ಪ ಪರಮಾತ್ಮ ಜಗತ್ತಿಗೆ ಅನ್ನ ಕೊಟ್ಟವದನ, ನಮ್ಮ ಅಪ್ಪನಕ್ಕಿಂತ ಹೆಚ್ಚಿಗೆ ನೀವ್ಯಾಂಗ ಹಾಕಿರೋ ಅಂತ ಕೇಳ್ತಾನ. ಅಲ್ಲ, ನಿಮ್ಮ ಅಪ್ಪ ಹೆಚ್ಚಿಗಿತ್ತಂದ್ರ ಗಂಗಾ ದೇವಿಗೆ ಹಾಕಿ ತಲೆಯಾಗ ಇಟ್ಕೊಂಡು ಕೊಟ್ಟ, ತೊಡಿ ಮ್ಯಾಗ ಪಾರ್ವತ ದೇವಿನ ಇಟ್ಕೊಂಡು ಕೊಡ್ತಾನ. ಹೆಚ್ಚಿಗೆ ಅದ ಅಂತ ತಲೆ ಮ್ಯಾಗ ಇಟ್ಕೊಂಡು ಕೂತಿರ್ಬೇಕಲ್ಲ ಪುಡ್ಲಿಕ್ಕ ಇಟ್ಟು ತಿಳಿಲಿಕ್ಕಿಲ್ಲ ನಿನಗ.
ಯಾಕೆ ಇಟ್ಕೊಂಡ್ರಿ ಅಪ್ಪ ತಲ್ಯಾಗ? ಕಲ್ಲರ್ ಒಂದ್ ದೊಡ್ಡ ಕಲ್ಲರ್ ಕುಂಡತ್ರಿ, ದೊಡ್ಡ ಗುರುಗಳು ಶಿಶು ಮಕ್ಕಳದ್ರಿ, ಹ್ಯಾಂಗ ಹೋಯ್
ಅಲ್ಲ, ಮತ್ತ ನಮ್ಮ ಅಪ್ಪನೇ ಹೆಚ್ಚತ್ತಾನ, ತಲೆ ಮ್ಯಾಗರ ಗಂಗಾದೇವಿಗೆ ಇಟ್ಕೊಂಡ್ ಕೂತಾನ.
ಯಾಕೆ ಇಟ್ಕೊಂಡ್ರಿ ನಮ್ಮ ಅವನ? ನಮ್ಮ ಅವನ ಯಾಕೆ ತಲ್ಯಾಗ ಇಟ್ಕೊಂಡ್ರಿ ಹೇಳ್ರಿ? ಆ ಒಳ್ಳೆ ತೆಗೆದಿಲ್ಲ ಕಾಲಾನಿ. ಇವ್ರು ಅಫಜಲ್ಪುರ ಭಾಗದಾಗ ಅಟ್ಟೆ ಹವಾರಿ.
ಹಾ,
ಆ ಕಡೆ ನಮ್ಮ ಕಡೆ ಬಂದ್ರ ಪುಣ್ಯ ಕಣದ ಪುಂಗಿನೇ. ಹಾ
ಅದಕ್ಕೆ ಇರ್ಲಿ, ಜಗತ್ತಿನೊಳಗ ಹೆಣ್ಣು ಅನ್ನುವಂತಕ್ಕೆ ಬಾಳ ಹೆಚ್ಚಿಗೆ ಅದಾಳ ಬಿರೋಣ. ಹೆಂಗತಿ ಕೇಳಿದ್ರೆ ಒಂದೇ ಮಾತು ನಿಮಗೆಲ್ಲರಿಗೆ ತಿಳಿಯುವಂಗ, ಅತ್ರಿ ಋಷಿ ಮಾಡಿದ ಅನಸೂಯ ದೇವಿ ಆಕೆನ ಪತಿವ್ರತ ಧರ್ಮ ಪರೀಕ್ಷೆ ಮಾಡ್ಲಿಕ್ಕ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಆಕೆನ ಪತಿವ್ರತ ಧರ್ಮ ಪರೀಕ್ಷೆ ಮಾಡ್ಲಿಕ್ಕೆ ಬಂದ್ರು.
ಹೌದು.
ಮನೆ ಮುಂದೆ ನಿಂತ ಭಿಕ್ಷಾಂದೆ ಅಂತೇಳಿ ಭಿಕ್ಷಾ ಬೇಡದ್ರು ಬಂದು.
ಹಾ ಅವಾಗ ಏನಂದ್ರಪ್ಪ?
ಅವಾಗ ಏನ್ ಮಾಡ್ದತ್ತ ಕೇಳ, ಅನಸೂಯ ದೇವಿ ನಿಮ್ಮ ಮೂರು ಮಂದಿ ದೇವರಿಗೆ
ಹಾ ಭಿಕ್ಷೆ ನೀಡಾಕ ಬಂದಾರ ಇವ್ರು.
ಏನ್ ಮಾತಾಡಿದ್ರು?
ನೀ ಮೂರು ಮಂದಿಗೆ ಏನ್ ಮಾಡ್ದಂತ ಕೇಳಿ ಬಿರೋಣ, ನಿಟ್ಟ ದಿಗಂಬರಾಗಿ ತೊಟ್ಟಲದಾಗ ಬತ್ಲೆ ಬಿದ್ದಾಡಿರೋ ನಿಮ್ಮ ದೇವ್ರಿಗೆ ನಿಮ್ಮ ಅಪ್ಪಗಳು ಮೂರು ಮಂದಿ ಬತ್ಲೆ ಬಿದ್ದು ತೋಟಲ್ದಾಗ ಆಡಿ ನಮ್ಮ ಆ, ಅನಸೂಯ ದೇವಿ ಮನಿ ಒಳಗ.
ಹೌದು, ಮೂರು ಮಂದಿ ಡಾಪ ಬಿದ್ದಿರಿ ಡಾಪ. ನಮ್ಮ ಅವ್ವನ ಹಾಲು ಕೊಡ್ತೀರಿ ಥೋಡೆ ದಿನ ಅಟ್ರ ಖಬರ್ ಹೇಳ್ರಿ. ನಾವೊಂದು ಮಾತು ಕೇಳ್ತೀವಿ ಸರ, ಇವ್ರೆಲ್ಲ ಅಪ್ಪಗಳು ಶ್ರೇಷ್ಠ ಅತ್ತಾರ.
ಯಾನು? ಹಾ.
ಈ ಗಾಡ್ಯಾಗ ಕೂತವನು ಅಪ್ಪಗಳು ಶ್ರೇಷ್ಠ ಅತ್ತಾರ.
ಹಾ, ಯಾ- ಹಾ ಅತ್ತಾನ.
ಅತ್ತಾರಿಲ್ಲ?
ಹಾ.
ನೀವು ಖರೆ ಸತ್ಯವಾಗಿ ಈ ಲಕ್ಷ್ಮೀದಾಯಿ ಪೌಳ್ಯಾಕತ್ತಿದ್ರಿ, ಏನ್ ಅಪ್ಪಗಳ ಮನಿಕ ಹಾಲು ಕುಡ್ದಿರೋ ಏನ್ ನಮ್ಮ ಅವ್ವಗಳು ಕುಡ್ದಿರೋ? ಆ ಯಾಕ್ರಿ?
ಯಾಕಂತ ಕೇಳಿದ್ರ ಜಗತ್ತಿನೊಳಗ ಒಂದ್ ಮಾತು ಹೇಳದೈತಿ, ತಂದೆ ಸತ್ರ ಮಕ್ಕಳ ಪರದೇಶ ಆಗಲ್ಲ ಬೀರು.
ಹೌದಪ್ಪ, ಹೌದು.
ತಂದೆ ಸತ್ರ ಮಕ್ಕಳ ಪರದೇಶ ಆಗಂಗಿಲ್ಲ. ಅದೇ ಜೋರ್ ಕರ್ತ ತಾಯಿ ಸತ್ರ ಅಂದ್ರೆ ಮಕ್ಕಳ ಪರದೇಶ ಅಂತ. ಇದು ಮೊದಲು ತಲೆಯಾಗಿಟ್ಕೋನಿ.
ಹೌದಾ?
ಯಾಕಂತ ಕೇಳ, ತಂದೆ ಸತ್ತಪ್ಪ ಅಂತಂದ್ರ ಮಕ್ಕಳು ಯಾಕೆ ಪರದೇಶ ಆಗಲ್ಲ ಅಂದ್ರ ಮಗ ಮತ್ತೊಂದ್ ಮಾಡ್ಕೊಂಡು ಮತ್ತೆ ಜೀವನ ಮಾಡ್ತಾನೆ ಕರೆ. ಆದ್ರ ತಾಯಿ ಸತ್ತಳಂದ್ರ ಏನ್ ಮಾಡ್ತಾ ಕೇಳ, ತಂದೆ ಸತ್ತ ತಾಯಿ ಉಳ್ದಾರ ಮತ್ತೊಬ್ಬರು ಮಚ್ಚ ಕಸ ಮುಸ್ರಿ ಮತ್ತೊಬ್ಬರು ಒಂದು ಏನ್ ಮಾಡ್ತಾ ಅಂತ ಕೇಳಿದ್ರ ಕಸ ಮುಸ್ರಿ ಬಳದು ಮುಸುರಿ ತಿಕ್ಕಿ ಆ ತಾಯಿ ಏನ್ ಮಾಡ್ತಾ ಅಂತ ಕೇಳ ಮಕ್ಕಳಿಗೆ ಜೋಪಾನ ಮಾಡ್ತಾಳ. ಹಂಗ ನಿಮ್ಮ ಅಪ್ಪ ಮಾಡ್ತಾನೇನು?
ನಿಮ್ಮ ಅಪ್ಪ ಯಾರು ಮಾಡ್ತಾನ? ದಾರದ ಅಂಗಡಿಯಾಗ ಇರ್ತಾನ. ಅಕಸ್ಮಾತ್ ಹ್ಯಾಂಗ ಸತ್ರ ತಿಳ್ಕೊ, ದಾರದ ಅಂಗಡಿಯಾಗೆ ಮತ್ತೊಂದು ಮಾಡ್ಕೊಂಡು ದಾರದ ಅಂಗಡಿಯಾಗೆ ಇವರು.
ಅದಕ್ಕೆ ಹೇಳುದು ಜಗತ್ತಿನೊಳಗ ತಾಯಿ ಋಣ
ಎಂದು ತೀರ್ಸಕ್ ಸಾಧ್ಯ ಇಲ್ಲ.
ಎಂದೂ ತೀರ್ಸಕ್ ಆಗಂಗಿಲ್ಲ ಅಂತ ಹೇಳ್ಯಾರ. ಅದಕ್ಕೆ ಇರ್ಲಿ ಜಗತ್ತಿನ ಅನ್ನುವಂತಕ್ಕೆ ಬಾಳ ಹೆಚ್ಚಿಗದಳ ಅನ್ನುವಂತ ಮಾತನ್ನ ಹೇಳಿ ನೀನು ಬಾಳ ಮಾತಾಡ್ಲಾರ್ದೆ ತಾಯಿಯ ಋಣ
ಹಾ, ತೀರದ ಏನ ನಾವು ಹ್ಯಾಂಗ
ಯಾಕಂತ ಕೇಳಿದ್ರೆ ಹಡದಂತ ತಾಯಿ ಕರುಳ ಯಾವ ಪ್ರಕಾರ ಆ ಹೆಂಗ ಕಷ್ಟ ಬಂದಾಕ್ರ ಹೆಂಗ ತಾಯಿ ಕಾಪಾಡ್ತಾಳ ಅನ್ನುವಂತ ಮಾತ ಒಂದ್ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ್ಯ ಕೊಡು.
ಆಗದಪ್ಪ, ಆಗಲಿ.